ಇದು ಒಂದು ಪ್ಯಾಕ್ನ ನೀವು ಒಂದು ಸಲ ಅಪ್ಲೈ ಮಾಡಿದರೆ ಸಾಕು, ಪೂರ್ತಿಯಾಗಿ ಟ್ಯಾನ್ remove ಆಗುತ್ತೆ. ಹಾಗೆ ಪಿಂಪಲ್ ಮಾರ್ಕ್ಸ್ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ಇನ್ನೇನಕ್ಕೆ ತಡ, ಬನ್ನಿ ಈ ಪ್ಯಾಕ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಟ್ಯಾನ್ ಯಾವ್ಯಾವ ರೀತಿ ಆಗುತ್ತೆ ಅಂತೇಳಿ ಮೊದಲು ತಿಳ್ಕೊಳ್ಳೋಣ. ಎಲ್ರಿಗೂ ಕಾಮನ್ ಆಗಿ ಗೊತ್ತಿರೋದೇನಂತೇಳಿದ್ರೆ ನಾವು ಆಚೆ ಹೋದಾಗ ಸನ್ ಟ್ಯಾನ್ ಆಗುತ್ತೆ ಅಂತ. ಆದರೆ ಅದೊಂದೇ ಅಲ್ಲ, ನಾವು ಮನೇಲಿ ಇದ್ದಾಗೂ ಕೂಡ ಟ್ಯಾನ್ ಆಗುತ್ತೆ. ಯಾವ ರೀತಿ ಅಂತೇಳಿದ್ರೆ ನಾವು TV ನೋಡುವಾಗ, ಹಾಗೆ ನಾವು ಮೊಬೈಲ್ನ ತೀರಾ ಹತ್ರದಿಂದ ನೋಡುವಾಗೂ ಕೂಡ ನಮಗೆ ಸನ್ ಟ್ಯಾನ್ ಆಗುತ್ತೆ. ಹಾಗೆ ಮುಖದಲ್ಲಿ ಇರಿಟೇಷನ್ ಕೂಡ ಆಗುತ್ತೆ. ಮನೆ ಒಳಗಿದ್ರೇನು ಆಚೆ ಹೋದ್ರೇನು ಸನ್ ಟ್ಯಾನ್ ಹಾಗೆ ಆಗುತ್ತೆ. ಹಾಗಾಗಿನೇ ಸನ್ಸ್ಕ್ರೀನ್ ಯಾವಾಗಲೂ ಹಚ್ಕೊಳ್ತಾನೆ ಇರ್ತೀವಿ. ಆದರೂ ಕೆಲವೊಮ್ಮೆ ನಮ್ಮ ಟ್ಯಾನ್ ಹೋಗಿರಲ್ಲ. ಹಾಗಾಗಿ ನಾವು ಹೋಮ್ ಮೇಡ್ ರೆಮಿಡಿನ ಕೆಲವೊಂದ್ಸಲ ಯೂಸ್ ಮಾಡಬೇಕಾಗುತ್ತೆ. ಸೊ ಹಾಗೆ ಇವತ್ತು ನಾನು ತೋರಿಸ್ತಿರೋ ಹೋಮ್ ರೆಮಿಡಿ ತುಂಬ ಒಂದು ಒಳ್ಳೆ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾಗಿ ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಆ ಬಟ್ಲೊಳಗೆ ನಾನೀಗ 1 ಟೇಬಲ್ ಸ್ಪೂನ್ ಅಥವಾ 1.5 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಾಫಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಶುಗರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಟೊಮೆಟೊ ರಸ ಹಾಕ್ಕೊಂಡಿದ್ದೀನಿ. ಟೊಮೆಟೊನ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಬೀಜ ಎಲ್ಲ ತೆಗೆದಿಟ್ಟು ಬರೇ ರಸ ಮಾತ್ರ ಹಾಕ್ಕೊಂಡಿದ್ದೀನಿ. ಬೀಜ ಇದ್ದರೆ ನಮಗೆ ಕೆಲವೊಮ್ಮೆ ನಮಗೆ ಮುಖದಲ್ಲಿ ಹಚ್ಕೋಬೇಕಾದ್ರೆ ಒಂದ್ಸಲ ಇರಿಟೇಷನ್ ಆಗುತ್ತೆ, ಅಂದರೆ ಕೆಳಗಡೆ ಎಲ್ಲ ಚೆಲ್ತಾ ಇರುತ್ತೆ, ನಮ್ಗೆ ಚೆನ್ನಾಗಿ ಅಪ್ಲೈ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ನಾನು ರಸ ಮಾತ್ರ ತೊಗೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ನೈಸ್ ಪೇಸ್ಟಾಗಿ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಹಾಗೆ ಎತ್ತಿಡಬೇಕು. ಆವಾಗ ಸಕ್ಕರೆ ಎಲ್ಲ ಏನಿರುತ್ತಲ್ಲ ಅದೆಲ್ಲ ಸ್ವಲ್ಪ ನೀರಾಗುತ್ತೆ, ಇಲ್ಲಾಂದರೆ ಅದೊಂಥರ ಫೇಸಲ್ಲಿ ಅಂಟ್ಕೊಂಡ್ಬಿಡುತ್ತೆ. ಹಾಗೆ ಒಂದು 10 ನಿಮಿಷ ಬಿಡ್ತಾ ಇದ್ದೀನಿ. 5 ನಿಮಿಷ ಆದಮೇಲೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ನಾವು ಯಾವುದೇ ಪ್ರಾಡಕ್ಟ್ನ ಅಪ್ಲೈ ಮಾಡೋಕ್ಕೂ ಮುಂಚೆ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡಿರಬೇಕು. ಹಾಗಷ್ಟೇ ನಮ್ಮ ಪ್ರಾಡಕ್ಟಲ್ಲಿ ನಾವು ಒಂದೊಳ್ಳೆ ಎಫೆಕ್ಟಿವ್ನ ನೋಡ್ಬೋದು.
ಕಾಫಿ ಪೌಡರಲ್ಲಿ ನಮಗೆ ಡೆತ್ ಸ್ಕಿನ್ ಸೆಲ್ಸ್ ಏನಾದರೂ ಇದ್ದರೆ remove ಆಗುತ್ತೆ. ಹಾಗೆ ಸ್ಕಿನ್ ಸ್ಮೂತ್ ಆಗಿ ಒಂದೊಳ್ಳೆ ಶೈನಿಂಗ್ ಕೊಡುತ್ತೆ.
ಹಾಗೆ
ಹಾಗೆ ಶುಗರಿಂದ ನಮಗೆ ಸ್ಕಿನ್ ಈವನ್ ಟೋನ್ ಆಗುತ್ತೆ. ಹಾಗೆ ಸ್ಕಿನ್ ಶೈನಿ ಆಗಿ ಸ್ಮೂತ್ ಆಗುತ್ತೆ. ಟೊಮೆಟೊ ಜ್ಯೂಸಿಂದ ಸ್ಕಿನ್ನಲ್ಲಿರೋ ಪೋರ್ಸ್ ಎಲ್ಲ ಕಡಿಮೆ ಆಗುತ್ತೆ, ಪಿಂಪಲ್ಸ್ ಕೂಡ ಫುಲ್ ಕ್ಲಿಯರ್ ಆಗುತ್ತೆ. ಟೊಮೆಟೊನ ನಾವು ಸನ್ ಬರ್ನ್ ಆಗಿರುತ್ತಲ್ಲ ಅವಾಗ ತುಂಬಾ ಯೂಸ್ ಮಾಡ್ಬೋದು. ಬರೀ ಟೊಮೆಟೊನ ನಾವು ಫೇಸ್ಗೆ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು, ಅದು ಕೂಡ ಒಂದು ಒಳ್ಳೆ ಹೋಮ್ ರೆಮಿಡಿ, ತುಂಬ ಚೆನ್ನಾಗಿ ಎಫೆಕ್ಟಿವ್ ಕೊಡುತ್ತೆ.
ಅದು
ಹಾಗೆ ಸ್ಕಿನ್ ಬ್ರೈಟ್ನಿಂಗ್ ಆಗಿ ಶೈನಿಂಗ್ ಕೂಡ ಆಗುತ್ತೆ.
ನಾವು ಯಾವುದೇ ಒಂದು ಪ್ಯಾಕ್ ಅಪ್ಲೈ ಮಾಡಿದ್ರೂ ಕೂಡ ಕಣ್ಣು ಸುತ್ತನೂ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಹಾಗೆ ಕಣ್ಣು ಸುತ್ತ ಹಾಗೆ ಬಿಟ್ಟರೆ ಅಲ್ಲೆಲ್ಲ ಕಪ್ಪ ಹಾಗೇ ಇರುತ್ತೆ. ಹಾಗಾಗಿ ಫುಲ್ ನೀಟಾಗಿ ಕ್ಲೀನಾಗಿ ಹಚ್ಕೊಬೇಕು. ಪ್ಯಾಕ್ ಹಚ್ಕೊಂಡ್ಮೇಲೆ ನೀವು 10ರಿಂದ 20 ನಿಮಿಷ ಹಾಗೆ ಬಿಟ್ಟರೆ ಸ್ಕಿನ್ ಸ್ವಲ್ಪ ಡ್ರೈ ಆಗುತ್ತೆ. ಅದಾದಮೇಲೆ ನೀರಲ್ಲಿ ಇನ್ನೊಂದು ಸಲ ಸ್ಕ್ರಬ್ ಮಾಡ್ಕೊಳ್ತಾ ವಾಶ್ ಮಾಡ್ಕೊಬೋದು. ನೋಡಿ, ನಾನಿವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ, ಒಂದು ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ಹಾಗೆ ತುಂಬ ಅಂದರೆ ತುಂಬ ಸಾಫ್ಟ್ ಆಗುತ್ತೆ ಸ್ಕಿನ್ ಮಾತ್ರ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.